ಶ್ರೋತೃಗಳಿಗೆ ನಮಸ್ಕಾರ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಇಪ್ಪತ್ತಾರನೆಯ ಸಂಚಿಕೆಯಲ್ಲಿ ಮುಂದುವರಿದ ಕೃಷ್ಣಾವತಾರವನ್ನು ಅನುಭವಿಸೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾವತಾರದಲ್ಲಿ ನಾವು ಹಿಂದೆ ಕೃಷ್ಣನ ಲೀಲೆಗಳನ್ನು ಕೂಡ ಒಂದೆರಡು ಶ್ಲೋಕಗಳಾದ ಮೇಲೆ ಅನುಭವಿಸಿದ್ವಿ. ಅದರ ಮುಂದುವರೆದ ಭಾಗವಾಗಿ ಒಂದು ಹೇಳಲೇಬೇಕಾದಂತಹ ವಿಚಾರ, ಒಂದು ಬಾರಿ ಯಶೋದೆ ಮಗುವನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಸ್ತನ್ಯಪಾನವನ್ನು ಮಾಡಿಸಿ ಅವನನ್ನು ಮಲಗಿಸ್ತಾ ಇರ್ತಾಳೆ. ಮಲಗಿಸ್ತಾ ಇರತಕ್ಕಂಥ ಸಮಯದಲ್ಲಿ ಕೃಷ್ಣನಿಗೆ ಜೋರು ನಿದ್ದೆ ಬರ್ತದೆ. ಅಳ್ತಾ ಇರ್ತಾನೆ. ಯಾಕಪ್ಪ ಅಳ್ತೀಯಾ ಅಂತ ಹೇಳಿ ತಲೆ ಬಗ್ಗಿಸಿಕೊಂಡು ನಿದ್ದೆ ಬರುತ್ತಾ ನಿನಗೆ ಅಂತ ಹೇಳಬೇಕಾದ್ರೆ ಜೋರಾಗಿ ಆಕಳಿಕೆಯನ್ನು ಬಿಡ್ತಾನಂತೆ ಕೃಷ್ಣ ಪರಮಾತ್ಮ. ಅವನು ಆಕಳಿಕೆಯನ್ನು ಬಿಟ್ಟರೆ ಅದರಲ್ಲಿ ಅವಳಿಗೆ ಆಕಾಶ, ಅಂತರಿಕ್ಷ, ಆ ಎಲ್ಲ ನಕ್ಷತ್ರಗಳು, ದಿಕ್ಕುಗಳು, ಸೂರ್ಯಚಂದ್ರರು, ಅಗ್ನಿ, ವಾಯು, ಸಮುದ್ರ, ದ್ವೀಪಗಳು, ಪರ್ವತಗಳು, ನದಿಗಳು, ಸಮಸ್ತ ಚರಾಚರ ಪದಾರ್ಥಗಳು ಕೂಡ ಆಕೆ ನೋಡಿದಳು. ಅವಳು ನಡುಗಿದಳು, ಭಯಪಟ್ಟು ಕಣ್ಣನ್ನು ಮುಚ್ಚಿಕೊಳ್ತಾಳಂತೆ. ತಾಯಿಗೆ ಪ್ರಪಂಚವನ್ನೇ ತೋರಿಸಿಬಿಡ್ತಾನೆ ಭಗವಂತ. ಅಂತಹ ಮನುಷ್ಯ ಈಗ ನಾನು ಶಸ್ತ್ರವಿಹೀನನಾಗಿ ಅರ್ಜುನನ ಜೊತೆಯಲ್ಲಿ ಇದ್ದೇನೆ ಅಂತ ಹೇಳಿದಾಗ ದುರ್ಯೋಧನ ಸಂತೋಷ ಪಟ್ಟುಕೊಂಡು ಹೋಗ್ತಾನಂತೆ. ಆ ಭಗವಂತ ಇದ್ದದನ್ನು ಶ್ಲೋಕದಲ್ಲಿ ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಅಂದರೆ, ಕಮ್ರೋದಸಿ ಜ್ಯೋತಿರನೀಕಮಾಣಾಹ ಸೂರ್ಯೇಂದು ವನ್ಹಿಶ್ಚ ಸನಾಂಬುಧಿಶ್ಚ ದ್ವೀಪಾನ್ ನಗಾಂಸ್ತತ್ ದ್ರಹಿತಾನ್ವನಾನಿ ಭೂತಾನಿ ಯಾನಿ ಸ್ಥಿರಜಂಗಮಾನಿ, ಎಲ್ಲವನ್ನೂ ಕೂಡ ತೋರಿಸಿಬಿಡ್ತಾನೆ ತಾಯಿಗೆ. ಅವು ಭಯಪಟ್ಟು ಕಣ್ಣನ್ನು ಮುಚ್ಚಿಕೊಳ್ತಾಳಂತೆ. ಅಂತಹ ಕೃಷ್ಣ ಪರಮಾತ್ಮ ತಾನೊಬ್ಬನೇ ಇದ್ದೇನೆ. ಕೃಷ್ಣನಿಗೆ ಧನ್ಯವಾದವನ್ನು ಹೇಳಿ, ಅಪ್ಪ ನೀನು ಮಾತ್ರ ಯಾವ ಕಾರಣಕ್ಕೂ ಶಸ್ತ್ರವನ್ನು ಎತ್ತಬಾರದು ಅಂತ ಹೇಳಿಬಿಟ್ಟು ಹೊರಡ್ತಾನೆ. ಹೊರಡಕ್ಕೆ ಮೊದಲು ಯಾವ ರೀತಿಯಲ್ಲಿ ಹೊರಡ್ತಾನೆ ಅಂತ ಹೇಳಿ, ಎನಲು ಕರಲೇಸೆಂದು ದುರ್ಯೋಧನನು ತನು ಕಳುಹಿಸಿಕೊಂಡು ಬಲರಾಮನನು ಕೃತವರ್ಮನನು ಕಂಡನು ನಿಖಿಳ ಯಾದವರ ವಿನುತ ಬಲ ಸಹಿತೊಲವಿನಲಿ ಹಸ್ತಿನಪುರಿಗೆ ಹಾಯಿದನು. ಬಳಿಕೀ ಧನುಜರಿಪು ನಸುನಗುತಲಿಂತೆಂದನು ಧನಂಜಯಗೆ. ಎನಲು ಕರಲೇಸೆಂದು ಒಳ್ಳೆಯದೇ ಆಯಿತು ಎಲ್ಲವೂ ಅಂತ ಅಂದ್ಕೊಂಡು ದುರ್ಯೋಧನ ತಾನು ಹೋಗಿ ಬರ್ತೇನಪ್ಪ ಅಂತ ಹೇಳಿ ತಾನು ಬಲರಾಮನ ಹತ್ತಿರಕ್ಕೆ ಹೋಗ್ತಾನಂತೆ. ಆಮೇಲೆ ಕೃತವರ್ಮನನ್ನು ಅವರೆಲ್ಲರನ್ನೂ ಕಾಣ್ತಾನೆ. ಎಲ್ಲ ಯಾದವರ ಸೈನ್ಯ ಅವನಿಗೆ ದೊರಕಿಬಿಡ್ತು. ಬಹಳ ಸಂತೋಷವಾಗಿದ್ದಾನೆ. ತಾನು ಹಸ್ತಿನಾಪುರಿಗೆ ಹೊರಡುವುದು, ಆದರೆ ಹೋಗುವ ಮುನ್ನ ಬಲರಾಮನನ್ನು ಭೇಟಿ ಮಾಡ್ತಾನೆ. ಬಲರಾಮ ತಾನು ಹೇಳ್ತಾನಂತೆ, ಅಪ್ಪ ನಿನಗೆ ವಿಚಾರ ಗೊತ್ತಿರಬಹುದು, ಉತ್ತರೆಯ ಮದುವೆಯ ಸಮಯದಲ್ಲಿ, ಅಭಿಮನ್ಯುವಿನ ಮದುವೆಯ ಸಮಯದಲ್ಲಿ ನಾವೆಲ್ಲರೂ ಅಲ್ಲಿ ಸೇರಿದ್ವಿ. ಕೃಷ್ಣ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ. ಹನ್ನೆರಡು ವರ್ಷಗಳ ವನವಾಸವನ್ನು ಅಜ್ಞಾತವಾಸವನ್ನು ಮುಗಿಸಿದಂತಹ ಈ ಪಾಂಡವರಿಗೆ ಮುಂದೆ ಇನ್ನೇನು ಗತಿ, ಏನು ಮಾಡಬೇಕು ಅಂತ ಹೇಳಿ ಹೇಳಿದಾಗ ಅವರೆಲ್ಲರೂ ಕೂಡ ಸಂಧಾನವನ್ನು ಮಾಡಬೇಕು. ತಾವು ಹೋಗಿ ಒಬ್ಬ ಬ್ರಾಹ್ಮಣನನ್ನು ಕಳಿಸಿ, ಈ ವಿಚಾರ ನಿನಗೆ ತಿಳಿದೇ ಇರಬಹುದು ದುರ್ಯೋಧನ, ಹೋಗಿ ಒಬ್ಬ ಬ್ರಾಹ್ಮಣನನ್ನು ಕಳಿಸಿ ಒಳ್ಳೆಯ ರೀತಿಯಲ್ಲಿ ಭೀಷ್ಮಾದಿಗಳನ್ನು ಸಾಮಭೇದದಿಂದ ಅವನನ್ನು ಕಟ್ಟಿ ಹಾಕಿ ಅವರು ಹೇಳ್ತಾ ಇರೋದು ಸರಿ ಎನ್ನುವ ರೀತಿಯಲ್ಲಿ ಮಾಡಿ ದುರ್ಯೋಧನನಿಂದ ರಾಜ್ಯವನ್ನು ತೆಗೆಸಿಕೊಡಬೇಕು ಅನ್ನುವ ರೀತಿಯಲ್ಲಿ ಎಲ್ಲರೂ ಆಲೋಚನೆ ಮಾಡಿದರು. ಆಗ ನಾನು ನಿನ್ನ ಪರವಾಗಿಯೇ ಮಾತನಾಡಿದೆ. ದುರ್ಯೋಧನನು ಇದಕ್ಕೆ ಕೌರವ ಇದಕ್ಕೆ ಒಪ್ಪುವುದಿಲ್ಲ. ಧರ್ಮರಾಯ ಯುಧಿಷ್ಠಿರ ತಾನು ಜೂಜಿನಲ್ಲಿ ಸೋತ, ಸೋತ ಮೇಲೆ ವನವಾಸಕ್ಕೆ ಹೋದ. ಈಗ ಮತ್ತೆ ಜೂಜಾಡಲಿ ಗೆಲ್ಲಲಿ, ಇಲ್ಲದಿದ್ದರೆ ಯುದ್ಧವಾಡಲಿ ಗೆದ್ದುಕೊಳ್ಳಲಿ ಅಂತ ಹೇಳಿ ಇದಕ್ಕೆ ಕೌರವರಾಯ ರಾಜ್ಯ ಕೊಡೋದಕ್ಕೆ ಒಪ್ಪೋದಿಲ್ಲ ಅಂತ ಹೇಳಿ ನಾನು ನಿನ್ನ ಪರವಾಗಿಯೇ ಮಾತನಾಡಿದೆ. ಆದರೆ ಈ ಸಾತ್ಯಕಿ ಮತ್ತು ಕೃಷ್ಣ ಇದಕ್ಕೆ ಒಪ್ಪಲಿಲ್ಲ, ಸಂಧಾನಕ್ಕೆ ಹೇಳಿಯೇ ಕಳಿಸಬೇಕು ಅಂತ ಹೇಳಿ ಹೇಳಿ ಕಳಿಸಿದರು. ನಿನಗೆ ಗೊತ್ತಿದೆಯಲ್ಲ. ಆದರೆ ಯಾವುದೇ ಕಾರಣಕ್ಕೂ ಹೃಷಿಕೇಶ ಅಂದರೆ ಕೃಷ್ಣ, ಹೃಷಿಕೇಶನ ವಿರುದ್ಧವಾಗಿ ನಾನಿರಲಾರೆ. ಆದ್ದರಿಂದ ಒಂದು ಮಾತಂತರೂ ಸತ್ಯ, ನಾನು ನಿನ್ನ ಪರವಾಗಿಯೂ ಇರುವುದಿಲ್ಲ, ಅರ್ಜುನನ ಪರವಾಗಿಯೂ ಇರುವುದಿಲ್ಲ ಅಂತ ಹೇಳಿ ಬಲರಾಮ ತಾನು ಹೇಳಿ ಕಳಿಸಿಬಿಡ್ತಾನೆ. ಅದಕ್ಕೆ ಸಂತೋಷವಾಗಿ ಬಲರಾಮನನ್ನು ತಬ್ಬಿ ಬಾಚಿ ಕಟ್ಟಿಕೊಳ್ತಾನಂತೆ. ಅಟ್ಲೀಸ್ಟ್ ನೀನು ನಿಮ್ಮ ಅಣ್ಣ ಇರೋ, ನಿನ್ನ ತಮ್ಮ ಇರುವ ಕಡೆಗೆ ಹೋಗೋದಿಲ್ವಲ್ಲ, ಕೃಷ್ಣನ ಪಕ್ಷವನ್ನು ಬ ವಹಿಸಿಕೊಂಡು ಹೋಗೋದಿಲ್ವಲ್ಲ, ಅಷ್ಟು ಸಾಕು ನನಗೆ. ಅಷ್ಟು ಹೊತ್ತಿಗೆ ಅವನ ಹತ್ರ ಹನ್ನೊಂದು ಅಕ್ಷೋಹಿಣಿ ಸೈನ್ಯವಿರುತ್ತೆ, ಇವರ ಹತ್ರ ಕೇವಲ ಏಳು ಅಕ್ಷೋಹಿಣಿ ಸೈನ್ಯವಿರುತ್ತದೆ. ಆದ್ದರಿಂದ ಬಲ ನನ್ನ ಕೈಯಲ್ಲಿಯೇ ಇದೆ. ಈಗ ಕೃಷ್ಣ ಬೇರೆ ನಾರಾಯಣಿ ಸೈನ್ಯವನ್ನು ಕೃತವರ್ಮನನ್ನು ತನ್ನ ಕಡೆಗೆ ಕಳಿಸಿಕೊಟ್ಟಿದ್ದಾನೆ. ಹಾಗಾಗಿ ತಾನು ಸಂತೋಷದಿಂದ ಹಸ್ತಿನಾಪುರಿಗೆ ಹೋದರೆ ಇತ್ತ ಕೃಷ್ಣ ನಸು ನಗುತ್ತಾ ಧನಂಜಯನಿಗೆ ಕೇಳ್ತಾನಂತೆ, ಅಲ್ಲಯ್ಯ ಪೆದ್ದು, ಕತ್ತಿಯನ್ನು ತೆಗೆದುಕೋ ಅಂದರೆ ಕತ್ತಿಯನ್ನು ಇಡುವ ಒರೆಯನ್ನು ತಗೊಂಡಿದೀಯಲ್ಲ ನೀನು, ಕತ್ತಿಯನ್ನು ಹಾಕ್ತಾರಲ್ಲ ಆ ಒರೆಯನ್ನು ತಗೊಂಡು ಏನು ಪ್ರಯೋಜನ ನಿನಗೆ? ನಾನು ಯುದ್ಧವಾಡೋದಿಲ್ಲ ಅಂತ ಹೇಳಿದರೂ ಕೂಡ ನನ್ನನ್ನು ಆರಿಸಿಕೊಂಡು ಆ ಅಕ್ಷೋಹಿಣಿ ಸೈನ್ಯವನ್ನೇ ಬಿಟ್ಟುಬಿಟ್ಟಿಯಲ್ಲ ಅಂತ ಹೇಳಿ ಕೃಷ್ಣ ಪ್ರಶ್ನೆ ಮಾಡ್ತಾನಂತೆ ಅರ್ಜುನನಿಗೆ. ಸುರಗಿಯನು ಬಿಸುಟು ಒರೆಯನಂಗೀಕರಿಸಿದಂದದಲ್ಲಿ ಆಹವದ ದುರಬರದ ಯಾದವ ಬಲವನೊಲ್ಲದೆ ಮಂದಮತಿಯಾಗಿ ಮರುಳೆ ಕಾದದ ಕಟ್ಟದೆಮ್ಮನು ಬರಿದೆ ಬಯಸಿದೆ, ಇವನು ಕೊಳ್ಳದೆ ಇವನು ಕೇಳ್ದೊಡೆ ಮರುಳು ಗುಟ್ಟರೆ ಮಾಣ್ಬರೆ ನಿಮ್ಮಣ್ಣ ತಮ್ಮದಿರು. ಸುರಗಿಯನು ಬಿಸುಟು, ಕತ್ತಿಯನ್ನು ಬಿಟ್ಟು ಒರೆಯನಂಗೀಕರಿಸಿದಂದದಲ್ಲಿ, ಆ ಒರೆಯನ್ನು ನೀನು ತಗೊಂಡಿದ್ದೀಯಲ್ಲ, ಆಹವದ ದುರಬರದ ಎಲ್ಲ ಯುದ್ಧಕ್ಕೆ ಶಸ್ತ್ರದಿಂದ ಸಜ್ಜಿತರಾದಂತಹ ಬಲಶಾಲಿಗಳಾದಂತಹ ಲಕ್ಷೋಪಲಕ್ಷ ಸೈನ್ಯವನ್ನು ಯಾದವ ಬಲವನೊಲ್ಲದೆ, ಯಾದವ ಬಲವನ್ನು ಬಿಟ್ಟು ಮಂದಮತಿಯಾಗಿ ಬುದ್ಧಿ ಇಲ್ಲದೆ ಮರುಳೆ ಕಾದದ ಕಟ್ಟದೆಮ್ಮನು ಬರಿದೆ ಬಯಸಿದೆ. ಹೆಲೆ ಮರುಳೇ, ಯುದ್ಧ ಆಡೋದಿಲ್ಲ ಮಾಡೋದಿಲ್ಲ ಏನೂ ಮಾಡಿದ ಶಸ್ತ್ರವನ್ನೇ ಹಿಡಿದೇ ಇರತಕ್ಕಂತಹ ನನ್ನನ್ನು ಬಯಸಿದೆಯಲ್ಲ, ಈ ಮಾತನ್ನು ನಿಮ್ಮ ಅಣ್ಣಂದಿರು ಕೇಳಿದರೆ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳೋದಿಲ್ವೇ ಅಂತ ಹೇಳಿ ಹೇಳ್ತಾನೆ.
ಮರುಳೆ ಕಾದದ ಕಟ್ಟದೆಮ್ಮನು ಬರಿದೆ ಬಯಸಿದೆ, ಇದನ್ನು ಕೇಳ್ದೊಡೆ ಮರುಳು ಗುಟ್ಟದೆ ನಿಮ್ಮಣ್ಣ ತಮ್ಮದಿರು. ನಿಮ್ಮ ಅಣ್ಣ ತಮ್ಮಂದಿರು ಇದಕ್ಕೆ ಕೋಪ ಮಾಡ್ಕೊಳ್ಳೋದಿಲ್ವಾ ಅಂತ ಕೇಳ್ತಾನೆ. ಆವಾಗ ಹೇಳ್ತಾನೆ, ಅಪ್ಪ ನಮ್ಮ ಅಣ್ಣ ತಮ್ಮಂದರಿಗೆ ನಿನ್ನ ಯೋಗ್ಯತೆ ಗೊತ್ತಿಲ್ವೇನಪ್ಪ ಭಗವಂತ. ಎನಲು ಗಹಗಹಿಸಿದನೋ ಇದಾರಿಗೆ ಮನವ ಕದ್ದಾಡುವಿರಿ, ನಿಜ ಶಿಷ್ಯನಲ್ಲಿ ನಾಟಕದಿಂದ್ರಜಾಲವೇ, ನಿಮ್ಮ ಗರುಡಿಯಲಿ ಯಮಗೆ ಶ್ರಮವುಂಟು ಅದು ನಿಲಲಿ ಎನ್ನನುಜರಗ್ರಜರರಿಯರೇ ನಿನ್ನ ಅನುಪಮಿತ ಮಹಿಮಾವಲಂಬವನು ಎಂದನಾ ಪಾರ್ಥ. ಜೋರಾಗಿ ನಗ್ತಾನಂತೆ, ಗಹಗಹಿಸಿ ನಗ್ತಾನೆ. ಯಾರತ್ರ ಈ ಮಾತುಗಳನ್ನು ಆಡ್ತಾ ಇದ್ದೀರಿ ನೀವು? ನಿಜ ನಿನ್ನ ಶಿಷ್ಯನಲ್ಲಿಯೇ ಇಂತಹ ನಾಟಕದ ಇಂದ್ರಜಾಲವನ್ನು ಮಾಡ್ತೀರಲ್ಲ ನೀವು, ನನ್ನ ಹತ್ರವೇನೆ. ನಾನು ನರ, ನೀವು ನಾರಾಯಣ. ನನಗಿಂತ ಸಮೀಪವಾದವರು ಇನ್ನೊಬ್ಬರು ನಿನ್ನ ನಿನ್ನಲ್ಲಿಲ್ಲ, ನಿನ್ನ ಬಗ್ಗೆ ತಿಳಿದುಕೊಂಡವರು ನನಗಿಂತ ಯಾರೂ ಇಲ್ಲ. ಅಂತಹದ್ರಲ್ಲಿ ನನ್ನ ಹತ್ತಿರವೇ ನಾಟಕದ ಇಂದ್ರಜಾಲವೇ? ನಿಮ್ಮ ಗರುಡಿಯಲ್ಲಿ ನಮಗೆ ಶ್ರಮ ಉಂಟು. ನಿಮ್ಮ ಗರುಡಿ ನಿನ್ನ ಬುದ್ಧಿವಂತಿಕೆಯಲ್ಲಿ ನಾನು ಮಾಡಬೇಕಾದ್ದು ಬೇಕಾದಷ್ಟಿದೆ ಭಗವಂತ. ನಮ್ಮ ಅಣ್ಣಂದಿರಿಗೆ ನಿನ್ನ ಅನುಪಮಿತವಾದಂತಹ ಆ ಶಕ್ತಿ ತಿಳಿಯದೆ ಏನೀ ಥರ ಮಾತಾಡ್ತಾ ಇದೆಯಾ ಭಗವಂತ ಅಂತಾನೆ ಹೇಳ್ತಾನೆ. ಆವಾಗ ಮತ್ತೆ ಮತ್ತೆ ಅದೇ ಮಾತನ್ನು ಮುಂದುವರಿಸ್ತಾನೆ ಭಗವಂತ. ನಾವು ಬರಿಗೈಯವರು ಬರಲೆ ಮಗಾವುದಲ್ಲಿಯ ಕೆಲಸ, ಉಂಡುಂಡಾಡಿಕೊಳ್ಳಿಹರಲ್ಲ ಹಂಗಾಗಿರೆವು ಕದನದಲ್ಲಿ. ನಾವು ಬರಿಗೈಯವರಪ್ಪ, ಏನೂ ಶಸ್ತ್ರವನ್ನು ಹಿಡಿಯದೇ ಇರತಕ್ಕಂಥವರು. ನಾವಲ್ಲಿ ಬಂದರೆ ಯುದ್ಧದಲ್ಲಿ ಏನು ಮಾಡಬಲ್ಲೆವು ನಾವು? ನಮಗೇನು ಕೆಲಸ? ಸುಮ್ಮನೆ ಅಂತೂ ಕೂತ್ಕೊಂಡಿರೋಕ್ಕಾಗಲ್ಲ, ಊಟ ಮಾಡಿ ಸುಮ್ಮನೆ ಕೂರೋಕ್ಕಾಗುತ್ತೆ? ಮಾ ಬಂದಿದ್ದಕ್ಕೇನಾದರೂ ಒಂದು ಮಾಡಬೇಕಲ್ಲ ಅಂದ. ದೇ ದೇವನೆಂಬುದ ನೀವೇ ಬಗೆವಿರಿ, ದೇವತನ ಎಮ್ಮಲ್ಲಿ ಲವವಿಲ್ಲ, ಆವು ಬಲ್ಲೆವು ಬಂದು ಮಾಡುವುದೇನು ಹೇಳೆಂದ.
ದೇವನೆಂದೇ ನೀವು ಬಗೆವಿರಿ. ನನ್ನನ್ನು ದೇವರು ಅಂತ ನೀವು ಅನ್ಕೊಂಡ್ಬಿಟ್ಟಿದ್ದೀರಿ. ದೇವತನ ಎಮ್ಮಲ್ಲಿ ಲವವಿಲ್ಲ, ನಮ್ಮಲ್ಲಿ ಸ್ವಲ್ಪವೂ ದೇವತನವಿಲ್ಲ. ಆ ಪರಮಾತ್ಮ ಎಂಥ ವಿಶೇಷವಾದಂಥ ಮಾತುಗಳನ್ನು ಆಡ್ತಾನೆ. ಎಲ್ಲವೂ ಇದ್ದರೂ ಕೂಡ ಏನೂ ಇಲ್ಲದ ರೀತಿಯಲ್ಲಿ ತಾನು ನಡ್ಕೊಳ್ತಾನಂತೆ. ಏನಕ್ಕೆ ಅಂದರೆ, ನಂಬಿದವರಿಗೆ ತನ್ನ ತೆತ್ತಿಹನೆಂಬ ಬಿರುದನು ಮರೆತು. ಆ ಪರಮಾತ್ಮ ಯಾವ ರೀತಿ ನಡ್ಕೊಳ್ತಾನೆ ಅಂತ ಹೇಳಿ ಆ ಶ್ಲೋಕವನ್ನು ಒಂದು ಸ್ವಲ್ಪ ಅನುಭವಿಸಿ ಬಿಡೋಣ. ನಂಬಿದವರಿಗೆ ತನ್ನ ತೆತ್ತಿಹನೆಂಬ ಬಿರುದನು ಮೆರೆದು ಭಕ್ತ ಕುಟುಂಬಿ ಸಾರಥಿಯಾದನು ಒಲಿದರ್ಜುನಗೆ ಮುರವೈರಿ. ತನ್ನನ್ನು ನಂಬಿದವರಿಗೆ ತನ್ನನ್ನೇ ತಾನು ಕೊಟ್ಟುಕೊಳ್ತಾನಂತೆ, ತನ್ನದೇನೂ ಇಲ್ಲ ಅನ್ನುವ ರೀತಿಯಲ್ಲಿ ಬದುಕ್ತಾನೆ. ಇದಕ್ಕೆ ಅನೇಕ ಉದಾಹರಣೆಗಳಿದ್ದಾವೆ. ಆ ಕೃಷ್ಣ ಪರಮಾತ್ಮ ಎಂಥ ದಯಾಳು, ತಾನು ಕರುಣಾಳು ಅಂತ ಹೇಳಿ ಹೇಳುವುದಕ್ಕೆ ಅನೇಕವಾದಂತಹ ಉದಾಹರಣೆಗಳಿವೆ. ಒಮ್ಮೆ ಕುಚೇಲನ ಮನೆಯಲ್ಲಿ ಮಹಾಬಡತನ, ಊಟಕ್ಕೇನೂ ಇರುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕುಚೇಲನಿಗೆ ಅವನ ಹೆಂಡತಿ ಹೇಳಿ ಕಳಿಸ್ತಾಳಂತೆ, ಹೋಗಿ ಕೃಷ್ಣನನ್ನು ಕಂಡು ಬಾ, ನಿನ್ನ ಕಷ್ಟವನ್ನು ನೀನು ಹೇಳಿಕೋ, ನಿನ್ನಂತಹ ಆಪ್ತ ಸ್ನೇಹಿತನಿಗೆ ಏನೂ ಮಾಡದೇ ಇರತಕ್ಕಂತಹ ಪರಿಸ್ಥಿತಿಯೇ ಇಲ್ಲ, ಏನಾದರೂ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಇಲ್ಲಿಂದ ಮನೆಯಿಂದ ಹೋದಂತಹವನು ಕೃಷ್ಣನನ್ನು ಕಾಣೋದಿಕ್ಕೆ ಅಂತ ಹೇಳಿ ಈ ಥರ ಕುಚೇಲ ಬಂದಿದ್ದಾನೆ ಅಂತ ಹೇಳಿದರೆ ತಾನೇ ಕೃಷ್ಣ ಓಡಿ ಬರ್ತಾನಂತೆ ಬಾಗಿಲಿಗೆ, ಅವನನ್ನು ಕರೆದುಕೊಂಡು ಹೋಗ್ತಾನಂತೆ. ಕರೆದುಕೊಂಡು ತಾನೇ ಕೈಯಲ್ಲಿ ಹಿಡಿದುಕೊಂಡು ಕರ್ಕೊಂಡು ಹೋಗಿ ಸಿಂಹಾ ತಾನು ಕೂರ್ತಾ ಇದ್ದಂತಹ ಸಿಂಹಾಸನದ ಮೇಲೆ ಕೂರಿಸಿ ಅವನ ಕಾಲುಗಳನ್ನು ತೊಳೆಯುತ್ತಾನೆ. ಕಾಲುಗಳಲ್ಲಿ ಮುಳ್ಳುಗಳು ಚುಚ್ಚಿಕೊಂಡಿರುತ್ತವೆ. ಕೃಷ್ಣನ ಕಣ್ಣಿನಲ್ಲಿ ನೀರು ಬರುತ್ತದಂತೆ. ಅಂತಹ ಪರಮದಯಾಳು ಅವನು. ಅವನು ಎಲ್ಲ ಯೋಗಕ್ಷೇಮವನ್ನು ವಿಚಾರಿಸ್ತಾನೆ. ಕಡೆಗೆ ಕುಚೇಲನಿಗೆ ಬಾಯೇ ಬರುವುದಿಲ್ಲ ಅವನ ಸ್ನೇಹಿತನಲ್ಲಿ ಕೇಳೋದಕ್ಕೆ. ಭಗವಂತನಲ್ಲಿ ಅವನು ಬಂದಿರುವ ವಿಚಾರವನ್ನು, ಅವನ ಭಾವನೆಯನ್ನು ಅರ್ಥ ಮಾಡಿಕೊಂಡು ತಾನು ವಾಪಸ್ ಮನೆಗೆ ಹೋಗುವುದರೊಳಗೆ ಅವನ ಮನೆಯಲ್ಲಿ ಎಲ್ಲ ಸೌ ಸಕಲ ಸೌಭಾಗ್ಯಗಳು ಕೂಡ ತುಂಬಿರ್ತದಂತೆ. ಆ ರೀತಿ ತನ್ನ ಭಕ್ತನನ್ನು ಯಾವ ಕಾರಣಕ್ಕೂ ಬಿಟ್ಟುಕೊಡೋದಿಲ್ಲ. ಅವನಿಗೆ ತನ್ನನ್ನು ತಾನೇ ಕೊಟ್ಟುಕೊಳ್ತಾನೆ ಅಂಥ ಕರುಣಾಳು ಕೃಷ್ಣ. ಅವನು ಈ ರೀತಿಯಲ್ಲಿ ಹೇಳ್ತಾನಂತೆ, ನೀವೇನೋ ದೇವರು ಅಂತ ತಿಳ್ಕೊಂಡಿದ್ದೀರಾ, ಆದರೆ ನಮ್ಮಲ್ಲಿ ದೇವತನ ಏನೂ ಇಲ್ಲಪ್ಪ, ನಾವು ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಬಂದು ಪ್ರಯೋಜನ ಏನು ಅಲ್ಲಿಗೆ ಯುದ್ಧಕ್ಕೆ ಅಂತ ಹೇಳಿದಾಗ, ದೇವ ಮಾತ್ರವೇ ನೀವು ದೇವರ ದೇವರೊಡೆಯರು, ಹೊಗಳುವರೇ ವೇದಾವಳಿಗಳಿಗಳವಲ್ಲ, ಸಾಕ ಮಾತದಂತಿರಲಿ, ನಾವು ಬಕುತರು ಬಕುತ ಭೃತ್ಯರು ನೀವು, ಸಾರಥಿಯಾಗಿ ಭೃತ್ಯನ ಕಾವುದು ಎಂದರ್ಜುನನು ಹಣೆ ಚಾಚಿದನು ಹರಿಪದಕ್ಕೆ. ದೇವರ ಮಾತ್ರವೇ ನೀವು, ದೇವರ ದೇವರು ನೀನು, ಶ್ರೀಮನ್ನಾರಾಯಣ, ಬರೀ ದೇವರಲ್ಲ ನೀನು. ದೇವ ಮಾತ್ರವೇ ನೀವು ದೇವರ ದೇವರೊಡೆಯರು. ಆ ಪರಮಾತ್ಮ ದೇವರ ದೇವರು ನೀವು. ಈ ರಂಗನಾಥರನ್ನು ಪೆರಿಯ ಪೆರುಮಾಳ್ ಅಂತ ಕರೀತಾರೆ. ಶ್ರೀಮನ್ನಾರಾಯಣನೇ ರಂಗನಾಥ. ಪೆರಿಯ ಪೆರುಮಾಳ್ ಅಂತ ಯಾಕೆ ಕರೀತಾರೆ ಅಂದರೆ, ಪೆರುಮಾಳ್ ಅಂದರೆ ರಾಮ ಕೃಷ್ಣ, ಆ ರಾಮನೇ ಅರ್ಚನೆ ಮಾಡಿದಂತಹ ಭಗವಂತ ಶ್ರೀಮನ್ ರಂಗನಾಥ ನಾರಾಯಣ, ಹಾಗಾಗಿ ಅವರು ಪೆರಿಯ ಪೆರುಮಾಳ್. ದೇವರ ದೇವರೊಡೆಯರು ಹೊಗಳುವರೇ ವೇದಾವಳಿಗಳಿಗಳವಲ್ಲ. ವೇದಗಳು ಯಾರನ್ನು ಹೊಗಳ್ತವೆ, ಯಾರ ಬಗ್ಗೆ ಕೀರ್ತನೆ ಮಾಡ್ತವೆ? ಏ ವೇದ ಪುರುಷನಾದಂತಹವನು ಯಾರು? ಇದೇ ಭಾಗವತದಲ್ಲಿ ಇದರಲ್ಲಿಯೇ ಹೇಳ್ತಾರೆ, ಅವನಿಗೆ ವೇದ ಪುರುಷ ಅಂತ ಹೇಳಿ ವೇದಗಳು ಹೊಗಳತಕ್ಕಂತಹದ್ದು ಅವನ್ನೇ. ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತೆಳೋದರಿಯ ಮಾತುಳನ ರೂಪನ ಅತುಳ ಭುಜ ಬಲದಿ ಕಾದಿ ಗೆಲಿದನ ಅಣ್ಣನ ಅವ್ವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಸಲಹೋ ಗದುಗಿನ ವೀರ ನಾರಾಯಣ.
ವೇದ ಪುರುಷ ಅಂದರೆ ಭಗವನ್ನಾರಾಯಣ. ಅವನ ವಂಶಾವಳಿಗಳನ್ನು ಯಾರಿಂದ ಯಾರಿಂದ ಹುಟ್ಟಿದರೂ ಕಡೆಗೆ ಕುಂತಿಗೂ ಪಾಂಡವರಿಗೂ ಏನು ಸಂಬಂಧ, ಭೀಮ ಜರಾಸಂಧನನ್ನು ಯಾವ ರೀತಿ ಸಂಹಾರ ಮಾಡಿದ ಅನ್ನತಕ್ಕಂತಹದ್ದು ಇದಕ್ಕೆ ಮುಂಡಿಗೆ ಅಂತಾರೆ. ಒಗಟಿನ ರೂಪದಲ್ಲಿ ಈ ಪೂರ್ತಿ ಶ್ಲೋಕವನ್ನು ಹೇಳಿದೆ. ಇದರ ಇದರ ಕೊನೆಯ ತಾತ್ಪರ್ಯ, ಆ ಜರಾಸಂಧನನ್ನು ಸಂಹರಿಸಿದಂತಹ ಭೀಮನ ಅಣ್ಣನ ಅವ್ವೆಯ ಅವರ ತಾಯಿಯಾದಂತಹ ಕುಂತಿಯ ಸೋ ಮಾವನ ಮಗನಾದಂತಹ ಪರಮಪುರುಷ ಶ್ರೀಮನ್ನಾರಾಯಣ ಶ್ರೀಕೃಷ್ಣನಿಗೆ ನಮಸ್ಕಾರ ಅಂತ ಹೇಳಿ ಇದರ ಅರ್ಥ ಬರ್ತದೆ. ಗೊತ್ತಾಯ್ತಾ? ಇನ್ನು ಮುಂದಕ್ಕೆ ಭಗವಂತ ಒಪ್ಪಿಕೊಳ್ತಾನೆ, ತಾನು ಎನಲು ನಗುತೊತ್ತಿದನು, ಸಾರಥಿತನವ ಕೈಗೊಂಡನು, ಕೃಪಾಳುವಿನನು ನಯವ ನಾನೆತ್ತಬಲ್ಲೆನು, ಭೃತ್ಯ ವರ್ಗದಲ್ಲಿ ತನಗಹಂಕೃತಿ ಇಲ್ಲ, ವೈರೋಚಿತೆಯ ಪರಿಹಾರಕ್ಕೆ ಕಿರೀಟಿಯ ಮನೆಯ ಬಂಡಿಯ ಬೋವಿಯಾದನು ವೀರನಾರಾಯಣ. ಎನಲು ನಗುತೆತ್ತಿದನು. ಮಲಗಿದಂತಹ ಹಣೆಯ ಅವನ ಪರಮಾತ್ಮನ ಪಾದಾರವಿಂದಗಳಲ್ಲಿ ತಲೆಯನ್ನಿಟ್ಟು ದೀರ್ಘದಂಡ ನಮಸ್ಕಾರವನ್ನು ಮಾಡಿದಂತಹ ಅರ್ಜುನನನ್ನು ಎತ್ತುತ್ತಾನೆ. ಬತ್ತು ಎತ್ತುಕೊಂಡು ಸಾರಥಿ ತನವ ಕೈಗೊಂಡನು. ಆಯ್ತಪ್ಪ, ನಾನು ನಿನಗೆ ಸಾರಥಿಯಾಗ್ತೀನಿ ಅಂತ ಹೇಳಿ ಹೇಳ್ತಾನೆ. ನಾನು ಅವನ ಅನುನಯವನ್ನು ನಾನು ಎಲ್ಲಿ ಬಲ್ಲೆನು, ಆ ಭಗವಂತನ ಆ ಕಾರುಣ್ಯವನ್ನು ತನ್ನವರಿಗೆ ತನ್ನನ್ನು ತೆತ್ತುಕೊಳ್ಳುತ್ತಾ ವಿಶೇಷವಾದಂತಹ ಗುಣವನ್ನು ನಾನು ಎತ್ತಬಲ್ಲೆನು. ತನಗೆ ಅಹಂಕೃತಿ ಇಲ್ಲ, ಒಂದು ಚೂರು ಅಹಂಕಾರ ಕೂಡ ಇಲ್ಲದೆ ಇದೆ. ಯಾಕಂದರೆ ಸಾರಥಿ ಅವನ ಬಂಡಿಗೆ ಗಣ್ ಬಂಡಿಯನ್ನು ಓಡಿಸತಕ್ಕಂತಹವನು ಯಜಮಾನನ ಜಾಗದಲ್ಲಿ ತನ್ನ ಭಕ್ತನನ್ನು ಕೂರಿಸಿ ತಾನು ಸೇವಕನ ಜಾಗದಲ್ಲಿ ಕೂತ್ಕೊಂಡಿದ್ದಾನೆ ಭಗವಂತ. ಎಂಥ ಕಾರುಣ್ಯ! ಅವನು ನಿನಗೆ ಕಿರೀಟಿಯ ಬಂಡಿಗೆ ಬೋವಿಯಾದನು, ತಾನು ಸಾರಥಿಯಾಗಿ ಆಗ್ತೇನೆ ಅಂತ ಹೇಳಿ ತಾನು ಒಪ್ಪಿಕೊಳ್ತಾನೆ. ಅಲ್ಲಿಂದ ಅರ್ಜುನನನ್ನು ಕಳಿಸಿಕೊಡ್ತಾನೆ. ಇತ್ತ ದ್ರುಪದನು ಬ್ರಾಹ್ಮಣನನ್ನು ಧೃತರಾಷ್ಟ್ರನ ಮನೆಗೆ ಕಳಿಸಿಕೊಡ್ತಾನೆ. ಅಲ್ಲಿ ಆ ಬ್ರಾಹ್ಮಣ ಎಲ್ಲರಲ್ಲಿಯೂ ಶ್ರೇಷ್ಠನಾದಂತಹ ಬ್ರಾಹ್ಮಣ, ಖಚಿತವಾಗಿ ಮಾತನಾಡಲು ತಿಳಿದಂತಹವನು, ತಾನು ಹೋಗಿ ಎಲ್ಲ ರಾಜರುಗಳು ಮತ್ತು ಉಳಿದ ಎಲ್ಲ ಸೈನಿಕರುಗಳು ಸೇರಿರ್ತಕ್ಕಂತಹ ಸಭೆಯಲ್ಲಿ, ಭೀಷ್ಮ ದ್ರೋಣಾದಿಗಳು ವಿದುರರು ಎಲ್ಲರೂ ಇರತಕ್ಕಂತಹ ಸಭೆಯಲ್ಲಿ ತಾನು ಮಾತನ್ನು ಆರಂಭಿಸ್ತಾನೆ. ದೇವರ ದಯದಿಂದ ನಾನು ದ್ರುಪದ ಮಹಾರಾಜನು ಕಳಿಸಿರತಕ್ಕಂತಹ ದೂತನಾಗಿ ನಿಮ್ಮಲ್ಲಿ ಬಂದಿದ್ದೇನೆ. ನಿಮ್ಮಲ್ಲಿ ಹೇಳುವ ಕೆಲವು ವಿಷಯಗಳಿದ್ದಾವೆ. ವಿಚಾರವನ್ನು ನೇರವಾಗಿ ಹೇಳಿ ಉತ್ತರವನ್ನು ಪಡೆದು ಹೋಗೋದಕ್ಕೋಸ್ಕರ ನಾನು ಬಂದಿದ್ದೇನೆ ಇಲ್ಲಿ. ನಿಮಗೆಲ್ಲ ತಿಳಿದಿರತಕ್ಕಂತಹ ವಿಚಾರ, ಪಾಂಡು ಮತ್ತು ಧೃತರಾಷ್ಟ್ರರು ಇಬ್ಬರೂ ಅಣ್ಣ ತಮ್ಮಂದಿರು. ಪಿತರಾರ್ಜಿತವಾದಂತಹ ಆಸ್ತಿ ಏನಿದೆ ಆ ಆಸ್ತಿಯಲ್ಲಿ ಇಬ್ಬರಿಗೂ ಕೂಡ ಸಮಾನವಾದ ಹಕ್ಕಿದೆ. ಹಾಗೆ ನೋಡಿದರೆ ಪಾಂಡುವೇ ಆ ಸಾಮ್ರಾಜ್ಯವನ್ನು ವಿಸ್ತಾರವನ್ನಾಗಿ ಮಾಡಿದ್ದನು. ಅದರಲ್ಲಿ ತನಗೆ ಆಸಕ್ತಿ ಇಲ್ಲದೇ ಇರುವ ಕಾರಣ ಧೃತರಾಷ್ಟ್ರನಿಗೆ ಕೊಟ್ಟು ತಾನು ವಾನಪ್ರಸ್ಥಕ್ಕೆ ಹೋದ. ಅಂತಹ ಪಾಂಡುವಿನ ಪುತ್ರರಿಗೆ ಅವರಿಗೆ ಬರಬೇಕಾದಂತಹ ಪಿತರಾರ್ಜಿತವಾದಂತಹ ಆಸ್ತಿ ಬರಬೇಕಿದೆ. ಇದರಲ್ಲಿ ಮುಖ್ಯವಾಗಿ ಯಾವ ಕಾರಣಕ್ಕೂ ಅವರಿಗೆ ಪಿತರಾರ್ಜಿತವಾದಂತಹ ಆಸ್ತಿ ಸೇರಲೇ ಕೂಡದೆಂಬ ಹುನ್ನಾರದಿಂದ ಧೃತರಾಷ್ಟ್ರನ ಮಕ್ಕಳುಗಳು ಸಣ್ಣ ವಯಸ್ಸಿನಿಂದ ಅವರಿಗೆ ದ್ರೋಹವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಅವರನ್ನು ಮುಗಿಸಿಯೇ ಬಿಡಬೇಕಂತಹ ಹುನ್ನಾರಗಳನ್ನು ಕೂಡ ಮಾಡಿದ್ದಾರೆ. ಇದರಲ್ಲಿ ಧೃತರಾಷ್ಟ್ರನ ಪಾಲೂ ಇದೆ. ಇಷ್ಟಿದ್ದರೂ ಕೂಡ ಭಗವಂತನ ಯೋಚನೆಯೇ ಬೇರೆ ಇದೆ. ಅವರು ಈವರೆಗೆ ಬದುಕಿದ್ದಾರೆ, ಕ್ಷೇಮವಾಗಿದ್ದಾರೆ. ಇಷ್ಟಾದರೂ ಕೂಡ ಅವರಿಗೆ ದೊರಕಿದ ಆಸ್ತಿಯನ್ನು ತಾವೇ ವಿಸ್ತಾರ ಮಾಡಿ ಪ್ರಬಲವಾಗಿ ರಾಜ್ಯವನ್ನು ಆಳ್ತಾ ಇರತಕ್ಕಂತಹ ಸಮಯದಲ್ಲಿ ಮೋಸದಿಂದ ಅವರನ್ನು ಜೂಜಿಗೊಳಪಡಿಸಿ ಅವರ ಎಲ್ಲ ರಾಜ್ಯವನ್ನು ಕಿತ್ತುಕೊಂಡು ಅವರನ್ನು ಹನ್ನೆರಡು ವರ್ಷ ವಾನಪ್ರಸ್ಥಕ್ಕೂ ಒಂದು ವರ್ಷ ಅಜ್ಞಾತವಾಸಕ್ಕೂ ಕಳಿಸಿದಿರಿ. ಕಳಿಸಿದರು. ಆ ವಾನಪ್ರಸ್ಥದಲ್ಲಿ ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ, ಅದರಲ್ಲಿಯೂ ಅಜ್ಞಾತವಾಸದಲ್ಲಿ ಅವರ ಕ್ಲೇಶಗಳನ್ನು ಹೇಳಿ ತೀರದು. ಒಂಬತ್ತು ತಿಂಗಳು ಗರ್ಭದಲ್ಲಿ ಇದ್ದ ಶಿಶುವಿನ ಕಷ್ಟ ಅವರಿಗೆ ಅದಕ್ಕಿಂತಲೂ ಹೆಚ್ಚಿನ ಕಷ್ಟವನ್ನು ಅವರು ಅನುಭವಿಸಿದ್ದಾರೆ. ದ್ರೌಪದಿಯ ಕಷ್ಟವಂತೂ ಹೇಳಿ ತೀರದು. ಭೀಮನಿಲ್ಲದಿದ್ದರೆ ಕೀಚಕನ ವಧೆಯೇ ಆಗ್ತಾ ಇರಲಿಲ್ಲ, ಅವಳ ಪರಿಸ್ಥಿತಿಯೇ ಹಾಳಾಗಿ ಹೋಗ್ತಾ ಇತ್ತು. ಅಷ್ಟೊಂದು ಕಷ್ಟಗಳನ್ನು ಅನುಭವಿಸಿದವರಿಗೆ ಈಗ ಅವರಿಗೆ ಸಿ ದೊರಕಬೇಕಾದಂತಹ ನ್ಯಾಯವಾಗಿ ಈಗಲೂ ಕೂಡ ಅವರು ಯುದ್ಧ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಸಮಾಧಾನವನ್ನು ಬಯಸಿ ನಿಮ್ಮಲ್ಲಿ ನನ್ನನ್ನು ಕಳಿಸಿದ್ದಾರೆ. ಹಿರಿಯರೆಲ್ಲರೂ ನೀವಿದ್ದೀರಿ, ನೀವೆಲ್ಲರೂ ಸೇರಿ ಅವರಿಗೆ ಒಳ್ಳೆಯದನ್ನು ಮಾಡಿ ಸಮಾಧಾನವಾಗಿ ಬರಬೇಕಾದ ಆ ರಾಜ್ಯವನ್ನು ಕೊಡಿಸಿಕೊಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತೇನೆ. ಇದಕ್ಕೆ ನಿಮ್ಮ ಉತ್ತರವನ್ನು ಕೂಡ ನಾನು ತಿಳಿದುಕೊಂಡು ಹೋಗಲು ಇಲ್ಲಿ ಬಂದಿದ್ದೇನೆ ಅಂತ ಹೇಳಿ ಅವನು ಹೇಳ್ತಾನೆ. ಅದಕ್ಕೆ ಭೀಷ್ಮ ಒಪ್ಪಿಗೆಯನ್ನು ಸೂಚಿಸಿದರೂ ಕೂಡ ಕರ್ಣ ತಾನು ಮೊದಲೇ ಹದಿಮೂರನೆಯ ವರ್ಷ ಅಜ್ಞಾತವಾಸದಲ್ಲಿ ಅವರು ಕೊನೆಯ ದಿವಸ ಸಿಕ್ಕಿಬಿದ್ದಿದ್ದಾರೆ, ಮತ್ತೆ ಹನ್ನೆರಡು ವರ್ಷ ವನವಾಸ ಮತ್ತು ಅಜ್ಞಾತವಾಸವನ್ನು ಮುಗಿಸಿಯೇ ತೆಗೆದುಕೊಂಡು ಹೋಗಲಿ ಅಂತ ಹೇಳಿ ಅವನು ಅವನ ತಪ್ಪು ತಿಳುವಳಿಕೆಯನ್ನೇ ಸರಿ ಎನ್ನುವ ರೀತಿಯಲ್ಲಿ ಹೇಳ್ತಾನೆ. ದುರ್ಯೋಧನ ಒಂದು ಒಳ್ಳೆಯ ರೀತಿಯಲ್ಲಿ ಬಂದರೆ ತನ್ನ ಜೀವವನ್ನೇ ಕೊಟ್ಟು ಬಿಡ್ತಾನೆ, ಇಲ್ಲದೇ ಇದ್ದರೆ ಒಂದು ಹೆಜ್ಜೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ನೀವು ಹೇಳಿದ್ದನ್ನೇ ಹೇಳಿ ಹರಟಬೇಡಿ ಹೋಗಿ ಅಂತ ಹೇಳಿ ಆ ಬ್ರಾಹ್ಮಣನನ್ನು ಹೇಳ್ತಾನೆ. ಆವಾಗ ಸಂಜಯನನ್ನು ಕಳಿಸಿಕೊಡ್ತೇನೆ, ನೀವು ಹೇಳಿದ್ದೆಲ್ಲ ಸರಿಯೇ ಇದೆ ಅಂತ ಹೇಳಿ ಧೃತರಾಷ್ಟ್ರ ಬ್ರಾಹ್ಮಣನನ್ನು ಸಮಾಧಾನ ಮಾಡಿ ಕಳಿಸ್ತಾನೆ. ಮತ್ತು ಸಂಜಯನ ಮೂಲಕ ವಿಚಾರವನ್ನು ಧರ್ಮರಾಯನಿಗೆ ತಾನು ಹೇಳಿ ಕಳಿಸ್ತಾನೆ. ಇದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.